Welcome back to EDU INFO KANNADA. ಇವತ್ತಿನ ಒಂದು ಅಪ್ಡೇಟ್ನಲ್ಲಿ ಏನು ಗೃಹಲಕ್ಷ್ಮಿ ಯೋಜನೆ ಅಮೌಂಟು ಲಾಸ್ಟ್ ಮಂತ್ದು ಯಾರಿಗೆ ಬಂದಿಲ್ಲ ಅಂದರೆ ಜೂನ್ ಮಂತ್ದು ಯಾರಿಗೆಲ್ಲ ಬಂದಿಲ್ಲ, ಅವ್ರಿಗೆ ಯಾಕೆ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಬರ್ತೀನಿ. ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ಯಾರೆಲ್ಲ ಇದೆ ಫಸ್ಟ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಒನ್ಸ್ ವೀಡಿಯೋನ ನೋಡೋಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಕಂಟಿನ್ಯೂ ಮಾಡಿ. ಇವಾಗ ಡೈರೆಕ್ಟಾಗಿ ವೀಡಿಯೋಗೆ ಬರೋದಾದರೆ ಆಲ್ಮೋಸ್ಟು ಲಾಸ್ಟ್ ಮಂತು ಜೂನು ಮತ್ತು ಮೇ ಮಂತದ್ದು ತುಂಬ ಜನಕ್ಕೆ ಅಮೌಂಟ್ಗಳು ಬಂದಿಲ್ಲ. ಎರಡು ಎರಡು ಸಾವಿರ ಕೊಡ್ತಾಯಿತ್ತು ಕಾಂಗ್ರೆಸ್ ಗೌರ್ಮೆಂಟ್ ಅಡಿ, ಗ್ಯಾರಂಟಿ ಯೋಜನೆ ಅಡಿ ಏನು ಎರಡು ಸಾವಿರ ಅಮೌಂಟ್ ಕೊಡ್ತಿತ್ತು ಅವ್ರಿಗೆ ತುಂಬ ಜನ ಆಲ್ರೆಡಿ ಬಂದಿಲ್ಲ ಅವರಿಗೆ. ಅವ್ರು ಏನು ಕೇಳ್ತಾ ಇದ್ದೀರಾ ಅಂದರೆ ಯಾವಾಗ ಬರುತ್ತೆ, ನಮಗೆ ಬರುತ್ತಾ ಇಲ್ವಾ? ಮತ್ತು ಕೆಲವೊಂದು ರೂಮರ್ಸ್ಗಳೇನು ಬರ್ತಾ ಇದೆ ಅಂದರೆ ಆಲ್ಮೋಸ್ಟು ಗೃಹಲಕ್ಷ್ಮಿ ಯೋಜನೆಯನ್ನು ಸ್ಟಾಪ್ ಮಾಡ್ತಾ ಇದ್ದಾರೆ. ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆ ಅಮೌಂಟು ಯಾರಿಗೂ ಬರಲ್ಲ, ಈ ಥರ ಕೆಲವೊಂದು ನ್ಯೂಸ್ ಬರ್ತಾ ಇದೆ. ಇದು ನಿಜನಾ ಸುಳ್ಳ ಅಂತ ನೋಡೋದಾದರೆ ತುಂಬ ಜನಕ್ಕೆ, ಸ್ವಲ್ಪ ಜನಕ್ಕೆ ಆಲ್ರೆಡಿ ಬಂದಿದೆ ಅಮೌಂಟು. ಏನು ಜೂನ್ ಮಂತ್ದು ಅಮೌಂಟು ಸ್ವಲ್ಪ ಜನಕ್ಕೆ ಬಂದಿದೆ, ಇನ್ನು ಸ್ವಲ್ಪ ಜನಕ್ಕೆ ಇನ್ನು ಮೇ ತಿಂಗಳಲ್ಲೂ ಕೂಡ ಬಂದಿಲ್ಲ ಮತ್ತು ಜೂನ್ದು ಬಂದಿಲ್ಲ. ಇವ್ರು ಏನು ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ನಿಮಗೆ ಏನಾಗಿದೆ ಅಂದರೆ ಜಸ್ಟ್ ನಿಮ್ಮ ಅಮೌಂಟನ್ನು N P C I mapping ಆಗಿರ್ತಕ್ಕಂಥ ಬ್ಯಾಂಕ್ ಅಕೌಂಟ್ಗೆ ಡಿ ಬಿ ಟಿಗೆ ಪುಷ್ ಮಾಡಿದ್ದಾರೆ. ಬಟ್ ಸರ್ಕಾರದ ಬಳಿ ಸಾಕಷ್ಟು ಹಣ ಇಲ್ಲದೆ ಇರೋ ಕಾರಣ ಇದೆಲ್ಲ ಪೆಂಡಿಂಗಲ್ಲಿದೆ. ಇನ್ನೂ ಹಣ ಬರದೇ ಇರೋ ಕಾರಣ ನಿಮ್ಮ ಅಕೌಂಟ್ಗೆ ಅಮೌಂಟ್ ಬಂದಿಲ್ಲ. ಯಾರಿಗೆ ಆಲ್ರೆಡಿ ಅಮೌಂಟ್ ಬಂದಿದೆ ನೀವು ಲಕ್ಕಿ ಅಂತಲೇ ಹೇಳ್ಬೋದು. ಏನಕ್ಕಂದರೆ ಇಲ್ಲಿ ಆಲ್ಮೋಸ್ಟು ಏನು ನ್ಯೂಸ್ ಬರ್ತಾ ಇದೆ ಅಂದರೆ ಈ ಮಂತಿಂದ ಗೃಹಲಕ್ಷ್ಮಿ ಯೋಜನೆಯನ್ನು ಕೆಲವೊಂದು ರೂಲ್ಸ್ ಮೇಲೆ ತರ್ತಾರೆ. ಅಂದರೆ ಕೆಲವೊಂದು ಕ್ಯಾಸ್ಟ್ ಮೇಲೆ, ಕೆಲವೊಂದು ಕ್ಯಾಟಗರಿ ಮೇಲೆ, ಕೆಲವೊಂದು ಇನ್ಕಮ್ ಬೇಸ್ ಮೇಲೆ ಅವರಿಗೆ ಅಮೌಂಟನ್ನು ಹಾಕ್ತಾರೆ ಅಂತ ಕೆಲವೊಂದು ರೂಮರ್ಸ್ಗಳು ಬರ್ತಾ ಇದೆ. ಇದಕ್ಕಿನ್ನೂ ಥರ ಕ್ಲಾರಿಫಿಕೇಷನ್ ಸಿಕ್ಕಿಲ್ಲ, ಯಾರಿಗೆ ಅಮೌಂಟ್ ಹಾಕ್ತಾರೆ ಯಾರಿಗೆ ಅಮೌಂಟ್ ಹಾಕಲ್ಲ ಅಂತ. ಬಟ್ ಆಲ್ಮೋಸ್ಟು ಕೆಲವೊಬ್ಬರಿಗೆ ಅಮೌಂಟ್ ಬಂದಿದೆ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಮೇ ಮಂತ್ದು ನಮ್ಮ ಹತ್ರ ಡಾಟಾ ಇದೆ. ಮೇ ಮಂತ್ದು ಎನ್ ಪಿ ಸಿ ಇನ್ಆ್ಯಕ್ಟಿವ್ ಆಗಿರ್ತಕ್ಕಂಥವ್ರಿಗೆ ಅಮೌಂಟ್ ಹೋಗಿಲ್ಲ. ನೀವು ಇಲ್ಲಿ ನೋಡ್ಬೋದು, ಒಂದು ಲಕ್ಷದ ಹತ್ತೊಂಬತ್ತು ಸಾವಿರದ ನಾನ್ನೂರ ಎಪ್ಪತ್ತ್ಮೂರು ಮಹಿಳೆಯರಿಗೆ ಅಮೌಂಟ್ ಹೋಗಿಲ್ಲ. Because of ಅವ್ರದ್ದು N P C I in inactive ಇದೆ, ಅದಕ್ಕೋಸ್ಕರ ಅವರಿಗೆ ಅಮೌಂಟ್ ಹೋಗಿಲ್ಲ. ಇನ್ನು ಪೇಮೆಂಟ್ ಫೇಲ್ಡ್, ಅವರಿಗೆ ಅಮೌಂಟ್ ಹೋಗಿದ್ರು ಕೂಡ ಪೇಮೆಂಟ್ ಯಾರು ಫೇಲ್ಡ್ ಆಗಿದೆ ಅಂದರೆ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೆರಡು ಜನಕ್ಕೆ ಇಲ್ಲಿ ಪೇಮೆಂಟ್ ಫೇಲ್ಡ್ ಆಗಿದೆ. ಇನ್ನು ರಿಮೈನಿಂಗ್ ಜನಕ್ಕೆ ಇಲ್ಲಿ ಪೇಮೆಂಟ್ ಸಕ್ಸಸ್ಫುಲ್ಲಿ ಆಗಿದೆ. ನೀವು ಇಲ್ಲಿ ಲಾಸ್ಟಲ್ಲಿ ಟೋಟಮ್ ಕಾಲಮಲ್ಲೂ ಕೂಡ ನೋಡ್ಬೋದು ಎಷ್ಟು ಅಮೌಂಟು ಸ್ಯಾಂಕ್ಷನ್ ಆಗಿ ಅಕೌಂಟ್ಗೆ ಹೋಗಿದೆ ಅಂತ. ಇಲ್ಲಿ ಯಾರು ಕೂಡ ರಿಜೆಕ್ಟ್ ಆಗಿಲ್ಲ, ಝೀರೋ ಪರ್ಸೆಂಟ್ ರಿಜೆಕ್ಷನ್ ಇದ್ದು. ಇದರಲ್ಲಿ ನಿಮಗೆ ಫುಲ್ ಆಫ್ ಡಾಟಾ ಸಿಗುತ್ತೆ ನೋಡಿ. ಆಗಸ್ಟು, ಸೆಪ್ಟೆಂಬರ್ ಮಂತಿಂದು ಎಲ್ಲ ಕೂಡ, ಏಪ್ರಿಲು, ಏಪ್ರಿಲ್ ಕೆ ಟು ಮತ್ತು ಮೇ ಮಂತಿಂದು ಯಾರಿಗೆಲ್ಲ ಅಮೌಂಟು ಹೋಗಿದೆ, ರಿಜೆಕ್ಟ್ ಎಷ್ಟು ಜನಕ್ಕಾಗಿದೆ, ಎನ್ ಪಿ ಸಿ ಪೆಂಡಿಂಗ್ ಇದೆ, ಇದು ನಿಮಗೆ ಇಲ್ಲಿ ಸೆಟ್ ಆಫ್ ಡಾಟಾ ಇರೋದ್ರಿಂದ ಇಲ್ಲಿ ನಿಮಗೆ ಕ್ಲಾರಿಫಿಕೇಷನ್ ಸಿಗುತ್ತೆ ಯಾರಿಗೆಲ್ಲ ಹೋಗಿಲ್ಲ ಬಂದಿಲ್ಲ ಅಂತ. ಸೊ ಇನ್ನು ಜೂನ್ ಮಂತ್ ಯಾರಿಗೆ ಈ ಥರ ಡಾಟಾ ಇನ್ನೂ ಬಂದಿಲ್ಲ. ಯಾಕಂದರೆ ಜೂನ್ ಮಂತ್ ಕೆಲವೊಬ್ಬರು ಹೋಗಿದೆ, ಕೆಲವೊಬ್ಬರಿಗೆ ಬಂದಿಲ್ಲ, ಕೆಲವೊಬ್ರಿಗೆ ಇನ್ನೂ ಅಮೌಂಟ್ ಸ್ಯಾಂಕ್ಷನ್ ಆಗಿಲ್ಲ. ಆದ್ದರಿಂದ ಇದ್ರ ಬಗ್ಗೆ ಅದೇ ಥರ ಡಾಟಾ ಅವೈಲೇಬಲ್ ಇದೆ. ಒನ್ಸ್ ಜೂನ್ ಮಂತ್ದು ಫುಲ್ ಅಮೌಂಟ್ ಬಂದಮೇಲೆ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಬರ್ತೀನಿ. Thank you for watching video. ಮುಂದೆ ಸಿಗೋಣ. ಧನ್ಯವಾದಗಳು.